ಜನತೆಗೆ ನನ್ನ ನಮಸ್ಕಾರ ಇವರು ಯಾರು ಅಂತ ನಿಮ್ಗೆ ಗೊತ್ತಿರುತ್ತೆ ರೇಣುಕಾ ಸ್ವಾಮಿಯ ಕುಟುಂಬ ಮೊದಲನೇದಾಗಿ ಸಮಾಜದಲ್ಲಿ ಯಾವುದೇ ಒಂದು ವ್ಯಕ್ತಿ ತಬ್ದಾರಿಗೆ ಹೋಗ್ಬೇಕಾದ್ರೆ ಕೇಳೋದಕ್ಕೆ ಮನೇಲಿ ತಂದೆ ತಾಯಿ ಅಂತ ಇರ್ತಾರೆ ಅದೇ ರೀತಿ ಸಮಾಜದಲ್ಲಿ ಏನಾದ್ರು ಕೆಟ್ಟದಾದಾಗ ಕೇಳೋದಿಕ್ಕೆ ಲಾಯರು ಪೊಲೀಸು ಅದೇ ರೀತಿ ಮಾಧ್ಯಮದವರು ಅಂತ ಇರ್ತಾರೆ ಮೊದಲನೇದಾಗಿ ಈ ಒಂದು ಮೂರು ರಂಗಕ್ಕೂ ನಾವು ಧನ್ಯವಾದಗಳನ್ನ ಹೇಳೋದಿಕ್ ಇಷ್ಟಪಡ್ತೀನಿ ಯಾಕಪ್ಪ ಅಂತ ಹೇಳಿದ್ರೆ ಇವತ್ತು ಆರೋಪಿಗಳು ಯಾವ ತರ ಪ್ರಭಾವಿಗಳು ಅಂತ ನಿಮ್ ಎಲ್ರಿಗೂ ಗೊತ್ತು ಇವತ್ತು ರಾಜ್ಯದಾದ್ಯಂತ ಬಹದ್ದೂರ್ ಸಿನಿಮಾ ರಿಲೀಸ್ ಆಗಿತ್ತು ಈ ಒಂದು ಬಹದ್ದೂರ್ ಸಿನಿಮಾ ರಿಲೀಸ್ ಏನಾಗಿದೆ ಅದನ್ನ ಸಂಭ್ರಮಿಸೋದು ಬೇಡ ರೇಣುಕಾ ಸ್ವಾಮಿಯ ಕುಟುಂಬಕ್ಕೆ ನೆರವಾಗಬೇಕು ಅಂತ ಹೇಳಿ ಆ ಸಿನಿಮಾಗೆ ಖರ್ಚು ಮಾಡಿದಂತ ಖರ್ಚು ಮಾಡಬೇಕು ಅನ್ಕೊಂಡಿದಂತ ದುಡ್ಡನ ಹಣವನ್ನ ರೇಣುಕಾಸ್ವ ಕುಟುಂಬಕ್ಕೆ ನಮ್ಮ ಜವಾಬ್ದಾರಿ ಅಂತೇಳಿ ಅವ್ರನ್ನ ಮಾತಾಡಿ ಅವ್ರಿಗೆ ಧೈರ್ಯ ತುಂಬಿ ಅವ್ರಿಗೆ ಸಾಂತ್ವನವನ್ನ ಮಾಡಿ ಅವ್ರು ಆ್ಯಕ್ಚುಲಿ ಧನ ಸಹಾಯ ಬೇಕಾಗಿಲ್ಲ ಅವ್ರಿಗೆ ಅವ್ರಿಗೆ ನ್ಯಾಯ ಸಿಗಿದ್ರೆ ಸಾಕು ಅಂತ ಹೇಳ್ತಾ ಇದ್ದಾರೆ ನಾವು ಕೊಟ್ಟರು ಅವರು ಬೇಡ ಅಂತ ಹೇಳ್ತಾ ಇದ್ದಾರೆ ಬಲವಂತವಾಗಿ ನಾವೇ ಅವ್ರಿಗೆ ಅವ್ರ ಆರೋಗ್ಯವನ್ನು ನೋಡಿಕೊಂಡು ಆ ಹೆಣ್ಮಗಳಿಗೆ ಒಂದು ಧೈರ್ಯ ಮತ್ತು ಶಕ್ತಿಯನ್ನು ತುಂಬುವಂಥ ಕೆಲಸ ಮಾಡಿ ನಮ್ಮ ಕೈಲಾದಂಥ ಸಹಾಯನ ನಾವು ಮಾಡಲಿಕ್ಕೆ ಬಂದಿದ್ವಿ ದಯಮಾಡಿ ಈ ಒಂದು ವಿಚಾರಕ್ಕೆ ಯಾವುದೇ ಒಂದು ಸ್ವಾರ್ಥ ಅನ್ನೋದನ್ನೆಲ್ಲ ಪಕ್ಕಕ್ಕಿಟ್ಟು ನಿಷ್ಠೆಯಿಂದ ಕೆಲಸ ಮಾಡಿದಂಥ ಪೊಲೀಸ್ ಅಧಿಕಾರಿಗಳಿಗೆ ತುಂಬ ಹೃದಯದ ಧನ್ಯವಾದಗಳು ಇವತ್ತು ರಾಜ್ಯದಾದ್ಯಂತ ಅಖಂಡ ಕರ್ನಾಟಕದಲ್ಲಿ ಎಲ್ಲ ಭಾಗದಲ್ಲೂ ಸಹ ಧ್ರುವಣ್ಣ ಅಭಿಮಾನಿಗಳು ಎಲ್ಲ ಜಿಲ್ಲೆಯಲ್ಲೂ ಎಲ್ಲ ತಾಲೂಕುಗಳಲ್ಲಿದ್ದಾರೆ ಎಲ್ಲಾ ಅಭಿಮಾನಿಗಳಿಗೆ ಈ ವಿಡಿಯೋ ಮುಖಾಂತರ ನಾನು ಕೇಳೋದಿಷ್ಟೇ ಪರ ವಿರೋಧ ಅನ್ನೋದನ್ನ ಪಕ್ಕಕ್ಕಿಟ್ಟು ಇವತ್ತು ಸ್ವಾಮಿಯ ಕುಟುಂಬ ಇವತ್ತು ಕಷ್ಟದಲ್ಲಿದೆ ಆ ಒಂದು ಕುಟುಂಬಕ್ಕೆ ಎಲ್ಲರೂ ನೆರವಾಗಬೇಕು ನಿಮ್ಮ ಕೈಲಾದಂಥ ಸಹಾಯನ ನೀವು ಮಾಡಬೇಕು ಇವತ್ತು ಅವ್ರನ್ನ ಬರೋದಕ್ಕೆ ಪೊಲೀಸರುಗಳಿದ್ದಾರೆ ಬೇರೆ ಬೇರೆಯವರು ಅವರಿಗೆ ಹಣಕಾಸು ವಿಚಾರದಲ್ಲಿ ಬಲಿಷ್ಠವಾಗಿರೋರು ಇದ್ದಾರೆ ಬಟ್ ಈ ಕುಟುಂಬಕ್ಕೆ ಯಾರೂ ನೆರವಾಗಿಲ್ಲ ಅದಕ್ಕಾಗಿ ದಯವಿಟ್ಟು ತಾವೆಲ್ಲರೂ ಕೂಡ ಈ ಒಂದು ಒಳ್ಳೆಯ ವಿಚಾರಕ್ಕೆ ಕೈ ಜೋಡಿಸ್ಬೇಕು ಅದಾದ ಮೇಲೆ ಸರ್ಕಾರಕ್ಕೆ ಈ ಒಂದು ವ್ಯಾಪ್ತಿಗೆ ಬರುವಂಥ ಎಮ್ ಎಲ್ ಎಗೆ ನಾನು ಮನವಿ ಮಾಡ್ಕೊಳ್ಳೋದೇನಂತಂದ್ರೆ ಆ ಒಂದು ಹೆಣ್ಮಗ್ಳಿಗೆ ಯಾವ್ದಾರು ಒಂದು ಯಾವ್ದಾರು ಒಂದು ಉದ್ಯೋಗ ಜೀವನ ಕಟ್ಕೊಳ್ಳೋದಕ್ಕೆ ಒಂದು ಉದ್ಯೋಗವನ್ನು ಕೊಡಬೇಕು ಆ ಹೊಟ್ಟೆಯಲ್ಲಿರೋ ಮಗುಗೆ ಒಂದು ಆಸರೆ ಆಗೋ ರೀತಿ ಯಾವುದಾರು ಒಂದು ಕೆಲಸವನ್ನ ಕೊಡಬೇಕು ಏನಕ್ಕಪ್ಪ ಅಂತ ಹೇಳಿದ್ರೆ ಪುತ್ರ ಶೋಕಮ್ ನಿರಂತರಂ ಅಂತ ಹೇಳ್ತಾರೆ ತಂದೆ ತಾಯಿಗಳು ವಯಸ್ಸಾಗಿದೆ ಒಂದು ಸೊಸೆ ಇದಾರೆ ಆ ಸೊಸೆ ಹೊಟ್ಟೆಯೊಳಗೆ ಒಂದು ಮಗು ಇದೆ ದಯವಿಟ್ಟು ಆ ಒಂದು ಮಗುಗೆ ಹೆಲ್ಪ್ ಆಗಲಿ ಅವ್ರ ಜೀವನ ರೂಪಿಸ್ಕೊಳ್ಳುವಂಥ ಒಂದು ಇದಾಗಿದೆ ಅದಾದ್ಮೇಲೆ ಇನ್ನೊಂದು ವಿಚಾರ ಏನಪ್ಪಾ ಅಂತ ಹೇಳಿದ್ರೆ ಇವತ್ತು ಕನ್ನಡ ಚಲಚಿತ್ರರಂಗದ ನಿರ್ಮಾಪಕ ಸಂಘದವರು ಬಂದಿದ್ರು ಇವತ್ತು ಕಲಾವಿದರ ಸಂಘದವರು ಬರಬೇಕಾಗಿತ್ತು ಯಾಕಂದ್ರೆ ಕಲಾವಿದರು ನಾವೆಲ್ಲ ಒಂದು ಕುಟುಂಬದವರು ಅಂತ ಹೇಳ್ತಾರೆ ಕಲಾವಿದ್ರು ನಾವೆಲ್ಲ ಒಂದು ಕುಟುಂಬದವರು ಅಂತ ಹೇಳ್ತಾರಲ್ವಾ ಇವತ್ತು ಆ ಒಂದು ಕುಟುಂಬದ ವ್ಯಕ್ತಿಯಿಂದ ಈ ರೀತಿ ಆಗಿದೆ ಕಲಾವಿದರ ಸಂಘದ ಸೆಕ್ರೆಟರಿ ಆದಂತವ್ರು ರಾಕ್ ಲೈನ್ ಅವರು ಇನ್ನೂ ಬಂದಿಲ್ಲ ದಯವಿಟ್ಟು ಬಂದು ಈ ಒಂದು ಕುಟುಂಬಕ್ಕೆ ಸಾಂತ್ವನವನ್ನ ಹೇಳಿ ಧೈರ್ಯ ತುಂಬುವಂತ ಕೆಲಸ ಮಾಡಬೇಕು ಇವತ್ತು ಸಂವಿಧಾನ ಅನ್ನೋದು ಮನೆ ಮನೆಗೊಂದೊಂದಿಲ್ಲ ವ್ಯಕ್ತಿಗಂತ ಒಂದೊಂದಿಲ್ಲ ಭಾರತ ದೇಶಕ್ಕೆ ಇರೋದು ಒಂದೇ ಸಂವಿಧಾನ ಯಾರೇ ತಪ್ಪು ಮಾಡಿದ್ರು ಅದಕ್ಕೆ ಕಾನೂನು ಕ್ರಮ ಜರುಗಿಸ್ತಾರೆ ಶಿಕ್ಷೆ ಆಗುತ್ತೆ ಅದೇ ರೀತಿ ಇನ್ನೊಂದು ವಿಚಾರ ಏನಪ್ಪಾ ಅಂತ ಹೇಳಿದ್ರೆ ಒಂದಷ್ಟು ಜನ ತುಚ್ಛವಾಗಿ ಕೆಳಮಟ್ಟಕ್ಕೆ ಇಳಿದು ಮಾತಾಡ್ತಾ ಇದ್ದಾರೆ ಕೆಲವೊಂದಷ್ಟು ವಿಚಾರವನ್ನು ಯಾವ ರೀತಿ ಅಂತ ಹೇಳಿದ್ರೆ ಅಶ್ಲೀಲ್ವಾಗಿ ಅವನು ನಮ್ಮನೆ ಹೆಣ್ಮಕ್ಳಿಗೆ ನಿಮ್ಮನೆ ಹೆಣ್ಮಕ್ಳಿಗೆ ಮೆಸೇಜನ್ನು ಮಾಡಿದ್ರೆ ನೀವು ಬಿಟ್ಬಿಡ್ತೀರಾ ಅಂತ ನಾನು ಹೇಳೋದೇನಪ್ಪಾ ಅಂತ ಹೇಳಿದ್ರೆ ಇವತ್ತು ಸಮಾಜದಲ್ಲಿ ಎಷ್ಟೋ ಕಡೆ ರೇಪ್ ಆಗ್ತಾ ರೇಪ್ ಮಾಡಿದವ್ರನ್ನೇ ಇವತ್ತು ಎತ್ಕೊಂಡು ಹೋಗಿ ಜೈಲಲ್ಲಿ ಆಗ್ತಾ ಇದ್ದಾರೆ ಸೊ ರೇಣುಕಾ ಸ್ವಾಮಿಯವರು ಏನಾರ ಅಶ್ಲೀಲವಾಗಿ ಮಾಡಿದ್ದೇ ಆಗಿದ್ರೆ ಅದು ಕಾನೂನಾತ್ಮಕ ಅವ್ರು ಶಿಕ್ಷೆ ಮಾಡಿ ಅವ್ರಿಗೆ ಜೈಲ್ಗೆ ಹಾಕ್ಬೋದಾಗಿತ್ತು ಈ ಒಂದು ವಿಚಾರನ ಹ್ಯಾಂಡಲ್ ಮಾಡೋ ರೀತಿಯಲ್ಲಿ ಎಲ್ಲೋ ದರ್ಶನ್ ಅವರು ಎಡುದ್ರು ಅಂತ ನನ್ನ ಒಂದು ಭಾವನೆ ಯಾಕಪ್ಪ ಅಂತ ಹೇಳಿದ್ರೆ ಎಷ್ಟು ಪ್ರಭಾವಿಗಳು ಅಂತ ಹೇಳಿದ್ರೆ ಈ ವ್ಯಾಪ್ತಿಗೆ ಬರುವಂತ ಯಾವ್ದಾದ್ರು ಸರ್ಕಲ್ ಇನ್ಸ್ಪೆಕ್ಟರ್ಗೋ ಇಲ್ಲ ಎಮ್ ಎಲ್ ಎಗೋ ಇಲ್ಲ ಎಸ್ ಐಗೋ ಫೋನ್ ಮಾಡಿ ಈ ತರ ಒಂದು ವಿಚಾರ ಆಗಿದೆ ಅಂತ ಹೇಳಿ ರೇಣುಕಾ ಸ್ವಾಮಿ ಅವ್ರನ್ನ ಸ್ಟೇಷನ್ಗೆ ಕರೆದು ದರ್ಶನ್ ಅವರೇ ಒಂದ್ ನಾಲ್ಕು ಮಾತ್ ಬುದ್ಧಿ ಹೇಳಿ ಒಂದ್ ಎರಡು ಏಟ್ ಹೊಡೆದು ಅದಾದ್ಮೇಲೆ ಅವ್ರ ಮೇಲೆ ಒಂದು ಕೇಸನ್ನ ದಾಖಲು ಮಾಡಿ ಅವ್ರ ಅಕೌಂಟ್ ಅನ್ನ ಡಿಲೀಟ್ ಮಾಡಿ ಅವ್ರ ಬುದ್ಧಿ ಹೇಳಿ ಕಳಿಸಬಹುದಾಗಿತ್ತು ಆದ್ರೆ ಈ ರೀತಿ ಕೆಲಸ ಒಬ್ಬ ದರ್ಶನ್ ಅವ್ರನ್ನ ನಾವು ಯಾವ ರೀತಿ ಇಷ್ಟಪಟ್ಟಿದ್ದು ನೋಡಿದ್ದು ಅಂತ ಹೇಳಿದ್ರೆ ಒಬ್ಬ ಹಾಲ್ ಮಾಡ್ತಾ ಇದ್ದಂತ ವ್ಯಕ್ತಿ ಒಬ್ಬ ಲೈಟ್ ಬಾಯ್ ಆಗಿದ್ದಂಥ ವ್ಯಕ್ತಿ ಕ್ಯಾಮ್ರಾ ಅಸಿಸ್ಟೆಂಟ್ ಆಗಿ ಕೆಲಸ ಮಾಡಿದಂಥ ವ್ಯಕ್ತಿ ಜನ್ಮದ ಜೋಡಿಯಲ್ಲಿ ನೂರ ಎಪ್ಪತ್ತೈದು ರೂಪಾಯಿ ಬಾಟ ತೆಗೆದುಕೊಳ್ಳುವಂತ ವ್ಯಕ್ತಿನ ನೋಡಿ ನಾವು ಇಷ್ಟಪಡ್ತಿದ್ದೆ ಹೊರತು ಇವತ್ತು ಈ ಒಂದು ವಿಚಾರಗಳನ್ನ ನೋಡಿ ಇಷ್ಟಪಡೋದಕ್ಕೆ ಯಾಕೋ ಮನ್ಸಿಗೆ ತುಂಬಾ ಬೇಜಾರಾಗ್ತಾ ಇದೆ ಇವತ್ತು ದರ್ಶನ್ ಅವರು ಪಾಪ ವಿಜಯಲಕ್ಷ್ಮಿ ಅವ್ರಿಗೆ ಮೋಸ ಆಗಿದೆ ಇವತ್ತು ಅವ್ರ ಕುಟುಂಬದವರಿಗೆ ಅವ್ರ ಅಭಿಮಾನಿಗಳು ಅಸಂಖ್ಯಾತ ಅಭಿಮಾನಿಗಳು ಅವ್ರನ್ನೇನು ಯಾರು ಇಷ್ಟಪಡ್ತಾ ಇದ್ರು ಅವ್ರ ಮನ್ಸುಗಳ ನೋವಾಗಿದೆ ಅದೇ ರೀತಿ ಈ ಒಂದು ರೇಣುಕಾ ಸ್ವಾಮಿಯ ಕುಟುಂಬಕ್ಕೆ ದೇವರು ಅವ್ರಿಗೆ ಇನ್ನಷ್ಟು ಶಕ್ತಿ ಕೊಡಲಿ ಈ ನೋವನ್ನು ಯಾವುದೇ ವ್ಯಕ್ತಿಗಾಗಲಿ ಈ ಒಂದು ಅವ್ರು ಇರೋವರೆಗೂ ಈ ನೋವನ್ನು ನೀಗಿಸ್ಕೊಳ್ಳೋಕ್ಕಾಗಲ್ಲ ಭಗವಂತ ಅವ್ರಿಗೆ ಹೆಚ್ಚು ಶಕ್ತಿ ಕೊಡಲಿ ಈ ವಿಚಾರಕ್ಕೆ ನ್ಯಾಯ ಸಿಗ್ಲಿ ಇವತ್ತು ನಾನು ಇಲ್ಲಿ ಮಾತಾಡ್ತಾ ಇದ್ರು ಕೆಲವೊಂದಷ್ಟು ಜನ ಕಮೆಂಟ್ಗಳಲ್ಲಿ ಹಾಕ್ಬೋದು ಅಷ್ಟು ಇಲ್ವಾಗ ಹಾಕ್ಬೋದು ಬೇರೆ ಬೇರೆ ತರ ಹಾಕ್ಬೋದಿಲ್ಲ ಜೈ ಡಿ ಬಸ್ ಅಂತ ಹಾಕ್ಬೋದು ಇವಾಗ ನಾನು ಹೇಳ್ತೀನಿ ಇವಾಗ ನಾನು ಹೇಳ್ತೀನಿ ಜೆಡಿ ಬಸ್ ಏನಿದ ಈಗ ಜೈ ಡಿ ಬಸ್ ಅಂತ ಹೇಳಿದ ತಕ್ಷಣ ರೇಣುಕಾಸ್ವಾಮಿ ಮತ್ತೆ ಬರಲ್ಲ ಓಜ್ ಜೀವ ಬರಲ್ಲ ಜೆಡಿ ಬಸ್ ಅಂತ ಹೇಳಿದ ತಕ್ಷಣ ಈ ಪಾಪ ಈ ತಂದೆ ತಾಯಿಗಳಿಗೆ ಮತ್ತೆ ಮಗ ಯಾರು ಸಿಗಲ್ಲ ಜೈ ಡಿ ಬಸ್ ಅಂತ ಹೇಳಿದ ತಕ್ಷಣ ಇವಾಗ ಒಂದು ಹೆಣ್ಮಗಳಿಗೆ ಗಂಡ ಆಗಕ್ಕಾಗಲ್ಲ ಜೈ ಡಿ ಬಸ್ ಅಂತ ಹೇಳಿದ ತಕ್ಷಣ ಪಾಪ ಹೊಟ್ಟೆಯಲ್ಲಿರೋ ಮಗುಗೆ ಇವತ್ತು ತಂದೆ ಆಗಕ್ಕಾಗಲ್ಲ ದಯವಿಟ್ಟು ನಾನು ಹೇಳೋದಿಷ್ಟೇ ಅಭಿಮಾನ ಯಾವ ರೀತಿ ಇರಬೇಕು ಅಂದ್ರೆ ತಾಯಿಯ ರೀತಿ ಇರ್ಬೇಕು ತಪ್ಪು ಮಾಡಿದಾಗ ಅತಿಥಿ ಬುದ್ಧಿ ಹೇಳೋ ತರ ಇರಬೇಕು ಅಭಿಮಾನ ಹೆಂಗಿರ್ಬೇಕಂದ್ರೆ ತಂದೆ ರೀತಿ ಇರಬೇಕು ತಪ್ಪು ಮಾಡಿದಾಗ ಒಳದ್ ಬುದ್ಧಿ ಹೇಳೋ ತರ ಇರಬೇಕು ಇವತ್ತು ನಮ್ಮ ಬೇಳೆಯನ್ನ ನಾವು ಇಲ್ಲಿ ಬಂದಿಲ್ಲ ನಿಸ್ವಾರ್ಥದಿಂದ ಒಂದು ಮನುಷ್ಯತ್ವದ ಒಂದು ವಿಚಾರ ಇಟ್ಕೊಂಡು ಆ ಒಂದು ದೃಷ್ಟಿಕೋನದಲ್ಲಿ ಬಂದು ಸಹಾಯ ಅನ್ನೋದಕ್ಕಿಂತ ಹೆಚ್ಚಾಗಿ ನಮ್ಮ ಜವಾಬ್ದಾರಿಯನ್ನು ಮಾಡಿದೀವಿ ಈ ತಂದೆ ತಾಯಿಗಳಿಗೆ ಭಗವಂತ ಇನ್ನೂ ಶಕ್ತಿ ಕೊಡ್ಲಿ ರೇಣುಕಾ ಸ್ವಾಮಿಯ ಆತ್ಮಕ್ಕೆ ಒಂದು ಶಾಂತಿ ಸಿಗ್ಲಿ ಜೈ ಧ್ರುವ I will be still, be still, be still. I will be